ಶಿವಶಂಕರ, ಲೇ ಶಂಕರ, ಶೌರ್ಯ ಸಾಹಸದ ಶೂರ ನಾನೆಂದು ಈ ಸರದಾರನಿಗೆ ಸವಾಲ್ ಹಾಕಿ ಈಗ ಈ ಗೌಡನಿಗೆ ಎದುರಾಗಿ ನಿಂತೆಯಲ್ಲ, ಏನಾಯಿತು ನಿನ್ನ ಸ್ಥಿತಿ? ಮಾತು ಹೋದ ಮೇಲೆ ಮರಣ ಬಂದಂತೆ ಎಂದು ವೇದವನ್ನು ಹೇಳ ನನ್ನ ತಮ್ಮನ ಕಾಮಕ್ಕೆ ಬಲಿಯಾದ ಮದುವೆಗೆ ಮುಂಚೆ ಆ ನಿನ್ನ ತಂಗಿಯ ನೇರನ್ನು ಮನೆಯಲ್ಲಿಟ್ಟುಕೊಂಡೆ. ಅವಳಿಗಿಂತ ಮುಂಚೆ ತಾಯಿ ಆಗುತ್ತಿರುವ ಆ ನಿನ್ನ ಬಜಾರು ತಂಗಿಯನ್ನು ನನ್ನ ತಮ್ಮನಿಗೆ ಕಟ್ಟಬೇಕೆಂದು ಹಂಬಲಿಸಿರುವೆಯೋ ಮಗನೇ? ಆ ನಿನ್ನ ತಂಗಿ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಪಿಂಡವನ್ನು ಸುಟ್ಟು ಅವಳನ್ನು ಕತ್ತರಿಸಿ ಹಾಕಿ ನನ್ನ ತಮ್ಮನಿಗೆ ರಾಜ ಮನೆತನದ ಹೆಣ್ಣನ್ನು ತೆಗೆದು ಮದುವೆ ಮಾಡಲಿಲ್ಲ, ನನ್ನ ಹೆಸರು ದೇವೇಗೌಡನೇ ಅಲ್ಲ. ಬಾ ಸಹೋದರ, ನಿನಗಾಗಿಯೇ ಈ ನಿನ್ನ ಅಣ್ಣ ಅರ್ಧ ಗಂಟೆ ಕಾಯ್ದು ನಿಂತಿರುವ. ನೋಡು ದೇವರಾಜ್, ಸಿಕ್ಕ ಸಿಕ್ಕವರಿಂದ ತನ್ನ ಕಾಮದ ಸೊಕ್ಕನ್ನು ಹೇಳಿಸಿಕೊಂಡು ಆ ಗರ್ಭಿಣಿಯಾಗಿ ನಿಂತಿರುವ ಆ ಶಂಕರನ ತಂಗಿಯನ್ನು ನಿನಗೆ ಕಟ್ಟಬೇಕೆಂದು ಹಂಬಲಿಸಿ ಕುಳಿತಿದ್ದಾರೆ ಆ ಭಂಡ ಬಡವರು. ಅದಕ್ಕೆ ನೀನು ಮೂರು ನಾಲ್ಕು ದಿನ ಯಾರ ಕಣ್ಣಿಗೆ ಕಾಣದ ಹಾಗೆ ಈ ರಾಜ್ಯವನ್ನೇ ಬಿಟ್ಟು ಬೇರೆ ರಾಜ್ಯದಲ್ಲಿ ಇರು. ನಾನು ಅವರನ್ನು ಎತ್ತಿದ ನಂತರ ನಿನ್ನನ್ನು ಇಲ್ಲಿಗೆ ಕರೆಹಿಸಿ ರಾಜ್ಯ ಮನೆತನದ ಹೆಣ್ಣಿನೊಡನೆ ನಿನ್ನ ಮದುವೆ ಮಾಡುತ್ತೇನೆ. ಹೆದರಿ ಅಲ್ಲ ದೇವರಾಜ್, ನೀನು ಆ ಶಿವಶಂಕರನ ತಂಗಿಯನ್ನು ಪ್ರೀತಿಸಿದ್ದು ಈ ಊರ ಜನರಿಗೆಲ್ಲ ಗೊತ್ತು. ಈಗ ನೀನು ಅವಳ ಕೊರಳಿಗೆ ತಾಳಿ ಕಟ್ಟುವುದಿಲ್ಲ ಎಂದರೆ ಈ ಊರಿನ ಜನರು ಎದ್ದು ನಿಲ್ಲುತ್ತಾರೆ. ಕಾಲ ಕೊರಳಿಗೆ ತಾಳಿ. ಬೇಡ ದೇವರಾಜ್, ಊರ ಜನರನ್ನು ಎದುರಾಕಿಕೊಂಡು ಬದುಕುವುದು ಬಹಳ ಕಷ್ಟ. ಈ ನಿನ್ನ ಅಣ್ಣ ಹೇಳಿದ ಹಾಗೆ ಕೇಳಿ ಎರಡು ತಿಂಗಳು ಊರು ಬಿಟ್ಟು ಹೋಗು. ನಾನು ಆ ಶಿವಶಂಕರರ ವಂಶವನ್ನು ನಿರ್ವಂಶ ಮಾಡಿದ ನಂತರ ನೀನು ಇಲ್ಲಿಗೆ ಬಂದು ರಾಜನಾಗಿ ಮೆರೆಯುವಂತೆ. ಓಕೆ ದೇವರಾಜ್, ಈ ಐದು ನಿಮಿಷ ನೀನು ಇಲ್ಲೇ ನಿಂತಿರು. ನಾನು ಆ ರಾಮನ ಕೈಯಲ್ಲಿ ಎರಡು ಲಕ್ಷ ಹಣ ಕೊಟ್ಟು ಕಳಿಸುತ್ತೇನೆ. ಹಾಗೇನಾದರೂ ಮತ್ತೆ ಹಣದ ಅವಶ್ಯಕತೆ ಬಿದ್ದರೆ ಫೋನ್ ಹಚ್ಚು, ಈ ನಿನ್ನ ಫೋನ್ ಪೇಗೆ ಹಾಕುತ್ತೇನೆ.
ಏ ದೇವರಾಜ್, ನಿಂತ್ಕೋ. ಕಳವಿನಿಂದ ಕಾಮದಾಟ ಹಾಡಿ ಒಂದು ಹೆಣ್ಣಿನ ಬಾಳನ್ನು ಹಾಳು ಮಾಡಿ ಗಂಡಸ್ತನವಿಲ್ಲದ ಹೇಡಿಯಂತೆ ಈ ರಾಜ್ಯವನ್ನೇ ಬಿಟ್ಟು ಬೇರೆ ರಾಜ್ಯಕ್ಕೆ ಗಡೀಪಾರಾಗುತ್ತಿರುವ ನಿನ್ನನ್ನು ಒತ್ತು ಎಳೆದುಕೊಂಡು ಹೋಗಲಿಕ್ಕೆ ಬಂದಿರುವ ಇನ್ಸ್ಪೆಕ್ಟರ್ ವಿಜಯ್. ಹೇ ದೇವರಾಜ, ವಿಶ್ವಾಸಘಾತಕ ನನ್ನ ಮಗನೇ, ವಿಶ್ ವಿಶ್ವಾಸ ತುಂಬಿದ ಇನ್ನೊಬ್ಬರ ಜೀವನದೊಡನೆ ಕಾಮದಾಟ ಹಾಡಿ ಒಂದು ತಂತ್ರದಿಂದ ಕುತಂತ್ರದ ಜಾಲ ಬೀಸಿ ಮಾನವತೆಯರ ಮಾನವ ಮಾನಗೆಡಿಸಿ ಈಗ ಈ ರಾಜ್ಯದಿಂದ ಮರೆ ಆಗುತ್ತಿರುವ ಈ ರಾಜ್ಯದಿಂದ ಅಲ್ಲ, ಈ ಲೋಕದಿಂದಲೇ ಮರೆ ಮಾಡಿಬಿಡುತ್ತೇನೆ. ಹಾ, ನಡೆ ನನ್ನೊಡನೆ.
ಲೇಗೌಡ, ಮಾಡಬಾರದ ಅನ್ಯಾಯವನ್ನು ನನ್ನ ಮನೆತನದ ಮೇಲೆ ಮಾಡಿ ಈಗ ಮತ್ತೆ ನನ್ನನ್ನು ಕಟ್ಟಿ ಹಾಕಿರುವೆಯಲ್ಲ. ಈ ವಿಷಯ ನನ್ನ ತಮ್ಮ ಶಂಕರನಿಗೆ ಏನಾದರೂ ಗೊತ್ತಾದರೆ ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ಕಾಲಿಗೆ ಚಪ್ಪಲಿ ಮಾಡಿಸಲು ಬಿಡಲಾರ ಆ ನನ್ನ ತಮ್ಮ ಶಂಕ ಶೂರ ಶಂಕರ.
ನಿನ್ನ ತಮ್ಮ ಶೂರನ ವರ್ಷಾನುಗಂಟಲೆ ನನ್ನ ತಮ್ಮ ಈ ನಿನ್ನ ತಂಗಿಯ ದೇಹದ ಸುಖವನ್ನು ತಾಳಿಗಿಂತ ಮುಂಚೆ ತಾಳಿ ಮಾಡ್ತಾನಲ್ಲ, ಆವಾಗ ಎಲ್ಲಿ ಹೋಗಿತ್ತು ಆ ನಿನ್ನ ತಮ್ಮನ ಶೂರತನ?
ಲೇಗೌಡ, ನಿನ್ನ ತಮ್ಮ ಬಿತ್ತಿದ ವಿಷದ ಬೀಜದಿಂದ ನಮ್ಮ ತಂಗಿ ನಮ್ಮ ಕಣ್ಣು ತಪ್ಪಿಸಿ ನಿನ್ನ ತಮ್ಮನಿಗೆ ಸುಖ ಕೊಟ್ಟಿರಬಹುದು. ಆದರೆ ಊಟದ ತಾಟಿನಲ್ಲಿ ಹುಚ್ಚ ಒಯ್ಯುವ ಸೋಳ ಮಕ್ಕಳು ನೀವೆನ್ನುವುದು ಅವಳಿಗೆ ಏನು ಗೊತ್ತು?
ಏ ನನ್ನನ ಕೆಟ್ಟ ಹಾದರದ ಸೂಳೆಯ ಮಗನೇ ಶಿವು, ಊಟದ ತಾಟಿನಲ್ಲಿ ಹೊಚ್ಚಿ ಒಯ್ಯುವ ಮಕ್ಕಳು ಎಂದು ಬೊಗಳಿದೆಯಾ ಹಾದರದವನೇ? ಬಡವರಿಗಾಗಿ ದುಡ್ಡನ್ನು ದಾನ ಮಾಡಿ ಮೆರೆದ ಈ ದೇವೇಗೌಡನಿಗೆ ಊಟದ ತಾಟಿನಲ್ಲಿ ಹುಚ್ಚು ಒಯ್ಯುವ ಮಕ್ಕಳು ಎಂದು ಬೊಗಳಿದೆಯಾ ಸೊಕ್ಕಿನ ಸೋಳೆಯ ಮಗನೇ ಶಿವ? ನಿನ್ನ ಕಣ್ಣು ಎದುರಿಗೆ ನಿನ್ನ ತಂಗಿಯ ಗರ್ಭಪಾತವನ್ನು ಮಾಡಿ ಆ ನಂತರ ನಿನ್ನ ಅಸ್ಥಿ ಪಂಜರಕ್ಕೆ ನಾನು ಬೆಂಕಿ ಹಚ್ಚಲಿಲ್ಲ. ನನ್ನ ಹೆಸರು ದೇವೇಗೌಡನ ಅಲ್ಲ.
ಲೇ ಭೀಮ,
ಬಾ ಅಂತಂದೇಳ ಅವ್ರನ್ನ.
ಬಿಡ್ರ ನನ್ನ, ಬಿಡ್ರ ನನ್ನ ಕೈನ, ಬಿಟ್ಬಿಡಿ ನನ್ನ ಕೈನ. ಯಾಕೆ ನನ್ನ ಎಳ್ಕೊಂಡ್ ಬಂದಿದ್ರ?
ಬಾ ಚಿನ್ನ, ಯಾಕೆ ಕೈ ಕೊಸರ್ತಾ ಇದ್ದೀಯ? ಈ ದೇವೇ ಗೌಡನ ಮನೆಯ ಸೊಸೆಯಾಗಬೇಕೆಂದು ಮದುವೆಗೆ ಮುಂಚೆ ತುಂಬ ಗರ್ಭಿಣಿಯಾದ ವೈಯಾರದ ಗೊಂಬೆ ಅಲ್ಲವೇ?
ಲೇಗೌಡ, ನನ್ನ ತಂಗಿಯನ್ನು ಕೈ ಬಿಡು ಮಗನೇ. ಕೆಲವೇ ದಿನಗಳಲ್ಲಿ ತಾಯಿಯಾಗುತ್ತಿರುವ ಈ ನನ್ನ ತಂಗಿಗೆ ಏನು ಮಾಡಬೇಡ.
ಅಡ್ಡ ಅಣ್ಣ ಹೇಳಿಡ, ನಿನ್ನನ್ನು ಯಾಕೆ ಈ ರೀತಿ ಕಟ್ಟಾಕಿ ಹೊಡಿತಾ ಇದ್ದಾರೆ? ಗೌಡ್ರೆ ನೋಡಿ, ನಿಮ್ಮ ಕಾಲು ಹಿಡಿದು ಬೇಡ್ಕೊಳ್ತೇನೆ, ದಯವಿಟ್ಟು ನನ್ನ ಅಣ್ಣನನ್ನ ಬಿಟ್ಟು ಬಿಡಿ.
ಬಿಡಬೇಕಾ? ನಿನ್ನ ಅಣ್ಣನನ್ನು ಬಿಟ್ಟು ಬಿಡಬೇಕಾ? ಬಿಡುತ್ತೇನೆ ಚಿನ್ನ, ಆದರೆ ಈಗಲ್ಲ. ನನ್ನ ತಮ್ಮನ ಹೆಸರಿನಿಂದ ನಿನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಆ ಪಾಪದ ಪಿಂಡವನ್ನು ಹೊರಗೆ ಹಾಕಿಸಿದ ನಂತರ ಈ ನಿನ್ನ ಅಣ್ಣನನ್ನು ಬಿಟ್ಟು ಬಿಡುತ್ತೇನೆ.
ಬೇಡಿ ಗೌಡ್ರೆ, ಅಂತ ಕೆಲಸವನ್ನು ಮಾತ್ರ ಮಾತಾಡ್ಬೇಡಿ. ನೋಡಿ, ನನ್ನ ಹೊಟ್ಟೆಲಿ ಬೆಳೀತಾ ಇರೋ ಮಗು ನಿಮ್ಮ ವಂಶದ ಕುಡಿ. ಇದನ್ನ ನಿಮ್ಮ ಕೈಯಾರೆ ಕತ್ತರಿಸಿ ಹಾಕ್ಬೇಡಿ. ನಿಮ್ಮ ಕಾಲು ಹಿಡಿದು ಬೇಡ.
ನಿರ್ಮಲ, ಕಂಡ ಕಂಡವರಿಗೆ ಕಾಲನ್ನು ಎತ್ತಿ ತುಂಬ ಗರ್ಭಿಣಿಯಾದ ಈ ಪಾಪದ ಪಿಂಡ ನಮ್ಮ ವಂಶದ ಕುಡಿಯ
ಏನಂದೇನೋ ಹುಚ್ಚು ಸೂಳೆ ಮಗದ ಗೌಡ, ಕಂಡವರಿಗೆ ಕಾಲೆತ್ತಿ ಸೆರಗಾಸಲು ನಮ್ಮ ವಂಶವೇನು? ನಿಮ್ಮಂತ ಬಿಡಾಡಿಯವರ ವಂಶವಲ್ಲ. ಸತಿ ಸಾವಿತ್ರಿಯರನ್ನು ಮೀರಿಸಿದ ಗಲತಿಯರ ವಂಶ.
ವಂಶ.
ಅಂತ ಗರತಿಯರ ವಂಶ ನಿಮ್ಮದಾಗಿದ್ದರೆ ಮದುವೆಗೆ ಮುಂಚೆ ಮಿಂಡನನ್ನು ಬಯಸುತ್ತಿದ್ದಿಲ್ಲ ಈ ನಿನ್ನ ತಂಗಿ.
ಲೇ ಗೌಡ, ಆ ನಿನ್ನ ನಾಲ್ಗೆನ ಸ್ವಲ್ಪ ಬಿಗಿ ಹಿಡಿದು ಮಾತಾಡು. ನಿನ್ನ ತಮ್ಮ ನನ್ನ ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ ಅಂತ ಮಾತನ್ನು ಕೊಟ್ಟ. ಆಗ ನಾನು ಅವನು ನನ್ನ ಪಾಲಿನ ಮಜನು, ನಾನು ಲೈಲಾ ಅಂತ ಅನ್ಕೊಂಡೆ. ಆದ್ರೆ ಅವನು ಇಂಥ ನೀಯತ್ತಿಲ್ಲದ ನಾಯಿ ಅಂತ ನನಗೆ ಗೊತ್ತಿದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿಯಿಂದ ಹೊಡೆದು ಅವನನ್ನ ದೂರ ಸರಿಸ್ತಾ ಇದ್ದೆ.
ಏನಂದರೆ ಸೊಕ್ಕಿನ
ಏ ಗೌಡ, ಒಂದು ಹೆಣ್ಣಿನ ಬಾಲಿಸಿ ಕೈ ಎತ್ತಿ ತೋರಿಸುವ ನೀನ್ಯಾವ ಗಂಡಸು? ಅವರಣ್ಣ ಸೂರ ಶಂಕರನ ಬಂದಿದ್ದಾನೆ, ತೋರಿಸು ನಿನ್ನ ತಾಕತ್ತನ್ನು.
ಶೂರ ಶಂಕರ. ಲೇ ಶಂಕರ, ಈ ದೇವೇ ಗೌಡನ ಮನೆಗೆ ಗೋಳಿಯಂತೆ ಹೊಕ್ಕು, ಸೊಟ್ಟು ಹೊಡೆದು ಶೂರನಂತೆ ಮೆಲ್ಲಬೇಡ. ಹೋಗು, ಈ ನಿನ್ನ ತಂಗಿಯನ್ನು ಕರೆದುಕೊಂಡು ಹೋಗಿ ಯಾರಿಗೂ ಗೊತ್ತಾಗದ ಹಾಗೆ ಗರ್ಭಪಾತವನ್ನು ಮಾಡಿಸಿ ಮಾನ ಕೈಕೋ.
ಲೇ ಗೌಡ, ಹೋದ ಮಾನವನ್ನು ಹೇಗೆ ಕಾಪಾಡಿಕೊಳ್ಳಬೇಕೆನ್ನುವುದು ಈ ಶಂಕರನಿಗೆ ಚೆನ್ನಾಗಿ ಗೊತ್ತು. ನನ್ನ ತಂಗಿ ಗರ್ಭಪಾತ ಮಾಡಿಸಲು ನಾನೇನು ಹೇಳಿ ಅಲ್ಲ, ನಿನ್ನ ತಮ್ಮ ಕೈಯಿಂದ ನನ್ನ ತಂಗಿ ಕೊಳಗೆ ತಾಯಿನ ಕಟ್ಸತ್ತಿರ್ತಾರೆ. ನನ್ನ ಹೆಸರು ಸಿಡಿದದ್ದ ಶಂಕರನೇ ಅಲ್ಲ.
ನನ್ನ ತ
ಕರಿಯ ನಿನ್ನ ತಮ್ಮನನ್ನು.
ನನ್ನ ತಮ್ಮನ ಎಲ್ಲಿದ್ದಾನೆ ನನ್ನ ತಮ್ಮ? ನನ್ನ ತಮ್ಮ ಊರು ಬಿಟ್ಟು ಹೋಗಿ ಒಂದು ತಿಂಗಳಾಯಿತು. ಬೇಕಾದರೆ ನೀನು ಪಕ್ಕ ಹಚ್ಚಿ ಕರೆದುಕೊಂಡು ಬಂದು ತಾಳಿ ಕಟ್ಟಿಸು ಈ ಕರೆ ಸೂಳೆಗೆ.
ಏ ಏನೆಂದಲೇ ದೇವೇಗೌಡ, ನನ್ನ ತಂಗಿಗೆ ಸೂಳೆ ಎಂದು ಯಾವ ಸುವರ್ಕರನ ಮಗನೇ, ಸೂಳೆಯನ್ನು ಈ ನನ್ನ ತಂಗಿಗೆ ಈ ಭೂಮಿಯಲ್ಲಿ ಬದುಕಬಾರ. ಜೈ
ಶಂಕರ, ತಂಗಿಗೆ ಸೂಳೆ ಎಂದನೆಂದು ಆ ಸೂಳೆ ಗೌಡನ ಮಗನ ರುಂಡವನ್ನು ಕಡಿದು ಬಿಟ್ಟೆ. ಇನ್ನು ಆ ದೇವರಾಜನನ್ನು ಹುಡುಕೋದು ಎಲ್ಲಿಯಪ್ಪ?
ಹುಡುಕುವಂತ ಅವಶ್ಯಕತೆ ಇಲ್ಲ ಮಾವ. ನಿಮ್ಮ ತಂಗಿಗೆ ಮೋಸ ಮಾಡಿದ ಮಂಗ ನನ್ನ ಮಗ ಇಲ್ಲೇ ಇದ್ದಾನೆ ನೋಡಿ.
ವಿಜಯ್, ಇದುವರೆಗೆ ಎಲ್ಲಿ ಅಡಗಿ ಕುಳಿತಿತ್ತು ಈ ಹುಚ್ಚು ನಾಯಿ?
ಹವಿತುಕೊಂಡು ಕುಳಿತಿಲ್ಲ ಶಿವ, ತನ್ನ ಅಣ್ಣನ ಮಾತು ಕೇಳಿ ಬೇರೊಂದು ರಾಜ್ಯಕ್ಕೆ ಹೊರಟಿದ್ದ. ಅದಕ್ಕೆ ನಾವು ಸಮಯ ಸಾಧಿಸಿ ಅಲ್ಲಿಗೆ ಹೋಗಿ ಒದ್ದು ಎಳೆದುಕೊಂಡು ಬಂದೆವು ಇಲ್ಲಿಗೆ. ಕಟ್ಟಲೆ ಮಗನ ತಾಳಿಯನ್ನು.
ಲೇ ದೇವರಾಜ, ನನ್ನ ತಂಗಿಯ ತಾಯಿಯನ್ನು ಕಟ್ಟುತ್ತೀಯೋ ಇಲ್ಲ ನಿಮ್ಮ ಅಣ್ಣನಾಗಿ ಸತ್ತು ಹೋಗುತ್ತೀಯೋ?
ಆಯಿತು ಶಂಕರ್, ನಿಮ್ಮ ಮಾತಿಗೆ ಒಪ್ಪಿಕೊಂಡು ನಿನ್ನ ತಂಗಿಯ ಕೊರಳಿಗೆ ನಾನು ತಾಳಿ ಕಟ್ಟುತ್ತೇನೆ.
ಹೇಳಲೇ ಹೇಳು, ಸಮಯ ಕಳೆದು ಈ ಶಂಕರನ ಸಿಟ್ಟಿಗೆ ಆಹುತಿ ಆಗಬೇಡ. ಹೋ, ಕಟ್ಟು ತಾಳಿಯನ್ನು.
ಹಾ, ತಗರಪ್ಪ ತಾಳಿಯನ್ನ ಇಟ್ಟ ತಗಳಮ್ಮ ಹೂವಿನರ. ಹಾ, ಮಾಂಗಲ್ಯಂ ತಂತು ನಾಮನ ಮಮ ಜೀವನ ಹೇತುನ.
ತಂಗಿ ನಿರ್ಮಲ, ಗಂಡನ ಹೆಸರು ಹೇಳವ.
ಆಕಾಶಕ್ಕೆ ನಕ್ಷತ್ರವೇ ಚಂದ. ನಾಚಿಕೆ ಅಂತಾನೆ ಹೇಳ್ತಿದ್ದೀನಿ. ಇವಾಗ ನಾಚ್ಕೊಳ್ಳೋಷ್ಟೊತ್ತಿಗೆ ಡೆಲಿವರಿ ಆಗ್ತತೆ, ಸುಮ್ಮನಿರು. ಆಕಾಶಕ್ಕೆ ನಕ್ಷತ್ರನೇ ಚಂದ, ಭೂಮಿಗೆ ಹಸಿರೇ ಚಂದ, ಹೆಣ್ಣಿಗೆ ಮುತ್ತೈದೆ ಸೂತ್ರವಾಗಿರುವ ಐದು ಮುತ್ತುಗಳೇ ಚಂದ.
ಸುರೇಶ್ ಗಾದಾರಿ ದೇವರಾಜನ
ಹಾಗೆ ನನಗೆ ನನ್ನ ಪತಿ ದೇವರು ದೇವರಾಜರ ಚಂದ.
ಸುರೇಶ್ ಗಾದಾರಿ ಸಾಕಿ ನಡೆಸಿ ದಾಸನ ಪತ್ರದಾರಿಗೆ ಒಂದು ಉಂಗುರವನ್ನು ಕೊಟ್ಟಿದ್ದಾರೆ, ಅವರನ್ನು ಸ್ವೀಕರಿಸಬೇಕು.
ಇದೇ ಸಮಯದಲ್ಲಿ ಈಗ ನನ್ನ ಅಣ್ಣನಿಗೂ ಮತ್ತು ನಿವೇದಿತನಿಗೂ ಮದುವೆ ಆಗ್ಬೇಕು.
ಅಯ್ಯೋ ದೇವ್ರೆ, ಇವ್ರ ಮದುವೆ ಆಗೋಷ್ಟೊತ್ತಿಗೆ ನನಗೆ ಪೇನ್ ಬರ್ತಾವ ಮತ್ತೆ. ಅದ್ ಹಂಗ ಹಂಗೆಲ್ಲ ಮಕ್ಕಳದಲ್ಲ, ಅದು ಕ್ರಿಕೆಟ್ ಆಡೋ ಹುಚ್ಚನಾಗ ಸುಮ್ಮನಿರೋತ.
ಬಂದ ತಳ್ಳಿಯಪ್ಪ ಗೌರಿ, ನಿನಗೆ ಹೂವಿನಾರ ತಗೊಂಬರಕ್ ಹೋಗಿ ಲೇಟ್ ಆತ, ಸ್ವಲ್ಪ ಬಂದ ಸೀದಾ ನಿಂದ್ರಿಲ್ಲಿ.
ಮದುವೆಯ ಈ ಬಂಧ ಅನುರಾಗದ ಸಂಬಂಧ, ಏಳೇಳು ಜನುಮದಲ್ಲಿ ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಸಂಬಂಧ, ಏಳೇಳು ಜನುಮದಲ್ಲಿ ತೀರದ ಸಂಬಂಧ. ಸಿಹಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ, ಮನೆ ತುಂಬ ಬಂದನಗೆ ಚೆಲ್ಲುವಂತ ಮಗುವಾದ ಮುದ್ದು ಬರಲಿ. ಸಿಹಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ, ತುಂಬ ಬಂದನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಸಂಬಂಧ, ಏಳೇಳು ಜನುಮದಲ್ಲಿ ತೀರದ ಸಂಬಂಧ. ಮನೆಯಲ್ಲಿ ದಿನವೂ ಇರದು ಪ್ರೀತಿಗೆ, ಬೆಳಗ್ಗೆಗಳಲ್ಲಿ ಪ್ರೀತಿಯ ಕರಗಲು
ಅಲ್ಲ, ಯಾವ ಪಾಪು ಅಕ್ಕ ಇರೋದಿಲ್ಲಿ? ಬೇಡ, ನಮಗೆ ಹೆಣ್ಮಗುನ ಬೇಕ.
ಸುಮ್ಮನಿರ್ತಾಯಿ, ನಾವಿನ್ನೊಂದು ಕ್ರಿಕೆಟ್ ಟೀಮ್ ಕಟ್ಟಬೇಕು.
ಗಂಡಾಗ್ಲಿ ಹೆಣ್ಣಾಗ್ಲಿ ಎಲ್ಡ ಇರ್ಲಿ ಆತೆ.
ಹೆಣ್ಣು ಮಕ್ಳದಾದ್ರೂ ಕ್ರಿಕೆಟ್ ಟೀಮಿನೇ ಆಗುತ್ತೆ.
ಆರ್ ಆರ್ ಅಡಿಯಕ್ ಹೋಗ್ಲಿ, ಮತ್ತೆ ಆರ್ ಆರ್ ಅಡಿಯಕ್ ಹೋಗ್ಲಿ.
ಗೌಡ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಜೈ, ಜೈ,
ಶ್ರೀ ಮೌನೇಶ್ವರ ನಾಟ್ಯ ಸಂಘಕ್ಕೆ, ಶ್ರೀ ಮೌನೇಶ್ವರ ನಾಟ್ಯ ಸಂಘಕ್ಕೆ.
ಜೈ, ಜೈ.
ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಒಂದೇ ಮಾತ್ರ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋತ್ತರ ಬಂಧುರ ಚುದಲು.